ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರದ ಮೂರನೇ ಅತಿದೊಡ್ಡ ಪಕ್ಷ ಆಗಿರೋ ಸಂಯುಕ್ತ ಜನತಾದಳದ ಮುಖ್ಯಸ್ಥ Nitish Kumar ಬಿಹಾರದಲ್ಲಿರೋ ಯೋಜನೆಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಕೇಂದ್ರ ಸರ್ಕಾರದ ಬಜೆಟ್ನಿಂದ ಮೂವತ್ತು ಸಾವಿರ ಕೋಟಿ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎನ್ನಲಾಗ್ತಾ ಇದ್ದು, ಮೈತ್ರಿ ಸರ್ಕಾರ ಎದುರಿಸಲಿರೋ ಪ್ರಪ್ರಥಮ ಅಗ್ನಿ ಪರೀಕ್ಷೆ ಇದು ಅಂತ ಹೇಳಲಾಗ್ತಿದೆ. ಬಿಹಾರದಿಂದ ಈ ಬೇಡಿಕೆಯನ್ನ ಸ್ವೀಕರಿಸಲಾಗಿದ್ದು, ಈ ವರ್ಷದ ಬಜೆಟ್ನಲ್ಲಿ ಬಿಹಾರಕ್ಕೆ ಎಷ್ಟು ಅನುದಾನ ನಿಗದಿ ಆಗತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಡಿಸೈಡ್ ಆಗಿಲ್ಲ ಅಂತ ಮೂಲಗಳು ತಿಳಿಸಿವೆ. ಎನ್ಡಿಎ ಮೈತ್ರಿ ಸರ್ಕಾರದ ಎರಡನೇ ಅತಿದೊಡ್ಡ ಪಕ್ಷವಾಗಿರೋ ತೆಲುಗು ದೇಶಂ ಮುಖ್ಯಸ್ಥ ಎನ್ Chandrababu Naidu Andrha Pradesh ರಾಜ್ಯಕ್ಕೆ ಮುಂದಿನ ಕೆಲವು ವರ್ಷಗಳಲ್ಲಿ ಹನ್ನೆರಡು ಬಿಲಿಯನ್ ಡಾಲರ್ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ವರದಿಯಾಗಿದೆ. ಈ ಎರಡೂ ಮೈತ್ರಿ ಪಕ್ಷಗಳ ಒಟ್ಟು ಬೇಡಿಕೆಯ ಪ್ರಮಾಣ ವಾರ್ಷಿಕ ಆಹಾರ ಸಬ್ಸಿಡಿಗೆ ಕೇಂದ್ರ ಸರ್ಕಾರ ವಿನಿಯೋಗಿಸಲಾಗ್ತಾ ಇರೋ ಎರಡು ಪಾಯಿಂಟ್ ಎರಡು ಟ್ರಿಲಿಯನ್ ಮೊತ್ತದ ಅರ್ಧದಷ್ಟು ಅಂತ ಹೇಳಲಾಗಿದೆ. ಮೋದಿ ಸರ್ಕಾರದ ಸಾಲವನ್ನು ತಗ್ಗಿಸೋದಕ್ಕೆ ಹೊಂದಿರೋ ಗುರಿ ಹಾಗೂ ಸರ್ಕಾರದ ಮಿತ್ರ ಪಕ್ಷಗಳ ಬೇಡಿಕೆಯನ್ನ ಈಡೇರಿಸಬೇಕಾದ ಅಗತ್ಯದ ನಡುವೆ ಸಮತೋಲನ ಸಾಧಿಸೋ ದಿಕ್ಕಿನಲ್ಲಿ ವಿತ್ತೀಯ ಒತ್ತಡವನ್ನ ಇದು ಸೂಚಿಸುತ್ತೆ ಅಂತ ಹಣಕಾಸು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಂದ್ರೀಯ ಬ್ಯಾಂಕ್ ಈ ವರ್ಷ ದಾಖಲೆ ಪ್ರಮಾಣದ ಡಿವಿಡೆಂಟ್ ನೀಡಿರೋದ್ರಿಂದ ಹಾಗೂ ತೆರಿಗೆ ಸಂಗ್ರಹ ಪ್ರಮಾಣ ಏರಿಕೆ ಆಗಿರೋದ್ರಿಂದ ಪ್ರಧಾನಿ ನರೇಂದ್ರ ಮೋದಿಗೆ ಈ ಬಾರಿಯ ಬಜೆಟ್ ಮಂಡನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಧಾರಾಳವಾಗುವ ಅವಕಾಶ ದೊರೆಯುತ್ತೆ ಅಂತಾನೂ ಆರ್ಥಿಕ ತಜ್ಞರು ವಿಶ್ಲೇಷಣೆ ಮಾಡ್ತಿದ್ದಾರೆ.